ಹಲೋ.
ಸರ್, ಅದೇ ಈಗ ನಿಮ್ಗೆ ಕರೆಂಟ್ ಅವಶ್ಯಕತೆ ಇದೆಯಾ ಇದು ಡ್ರಿಪ್ಪಲ್ಲಿ ಬಿಡಕ್ಕೆ?
ಹಾಂ, ಕರೆಂಟ್ ಇರ್ಬೇಕು ಸರ್. ಅಂದರೆ
ಅದೇ ಕರೆಂಟ್ ಬೆಳಗ್ಗೆ 10 ಗಂಟೆ ಗಂಟೆ ಇರ್ತದಂತೆ.
ಹಾಂ, ಅಲ್ಲ, ಆ್ಯಕ್ಚುಲಿ ಡ್ರಿಪ್ಪಲ್ಲಿ ಅವ್ರು ಬಿಡೋದು ಬಿಟ್ಕೊಂಡ್ಲಿ.
ಹಾ.
ನಿಮ್ಗೆ ಏನಂದರೆ ಅದು ಕಲ್ಚರ್ ಕಲಿಸ್ಬಿಟ್ಟು ಹಾಂ, ಇದು ಮಾಡೋದಷ್ಟೇ.
ಹಾ ಹಾ.
ಅಥವಾ ಅಲ್ಲಿ ಯಾಕಂದರೆ ಕನ್ಫ್ಯೂಸ್ ಆಗ್ಬಿಡುತ್ತೆ ಅದು.
ಓಕೆ ಓಕೆ.
ಹಂಗಾಗಿ ಅವ್ರು ತೋರಿಸ್ಬಿಟ್ಟು ಇದು ಮಾಡ್ತಾರೆ ಅಷ್ಟೇ. ಅವ್ರೇನು ಡ್ರಿಪ್ಪಲ್ಲಿ ಏನು ಬಿಟ್ಕೊಡಲ್ಲ, ಬಟ್ ತೋರಿಸ್ಬಿಟ್ಟು ಇದು ಮಾಡ್ತಾರೆ ಸರ್.
ಓಕೆ ಓಕೆ. ಸರಿ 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 ಸರ್, ಆಯ್ತು.
ಓಕೆ
ನನಗೆ ಮಂಡೇ ಕಳಿಸ್ಬಿಡ್ತೀರಾ ಸರ್ ಪ್ರಾಡಕ್ಟು?
ಸರ್, ನೋಡಿ ನಿಮಗೆ ಹೆಂಗೆ ಅನುಕೂಲ ಆಗುತ್ತೋ ಹಂಗೇನೆ. ಯಾಕಂದರೆ ಇದರಲ್ಲಿ ಫೋರ್ಸ್ಫುಲ್ಲಿ ನಾವು ಯಾರಿಗೂ ಬಲವಂತ ಮಾಡಲ್ಲ.
ಫೋರ್ಸಬಲ್ ಏನಿಲ್ಲ ಸರ್, ನಾನು ಮಾಡಿಸ್ಲೇಬೇಕು ಇದನ್ನ.
<laughs> ಹಾಂ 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 ಸರ್.
ಹಾ, ಅದಕ್ಕೆ ಇವತ್ತಾದ್ರೆ ಎಷ್ಟೊತ್ತಾಗ್ಬೋದು ಬರಕ್ ಅವರು?
ಬರ್ತಾರೆ, ಏನು ತೊಂದರೆ ಏನಿಲ್ಲ. ಎಲ್ಲ ಹತ್ರನೇ ಅಲ್ವಾ, ದೇವನಹಳ್ಳಿ, ದೊಡ್ಡಬಳ್ಳಾಪುರ
ಹಾ.
ನಿಯರೇ ಸರ್. ಎಲ್ಲ ಒಂದು 35 ಕಿಲೋಮೀಟ್ರ್ ಇರುತ್ತೆ, ಅದರಲ್ಲಿ ಬೈಪಾಸ್ ಅಲ್ವಾ.
ಹೌದೌದೌದು ಹೌದೌದು. ಅಲ್ಲ, ನಾವಿಲ್ಲಿ ಬೆಂಗಳೂರು, ನಾವು ಇಲ್ಲಿಂದ ಬರ್ಬೇಕು.
ಅದೇ ನೋಡಿ, ನಿಮ್ಮ ಟೈಮಿಂಗ್ಸ್ ವರ್ಕೌಟ್ ಆಗಂಗಿದ್ರೆ.
ಅಲ್ಲ, ನಮ್ಮ ಬ್ರದರ್ ಈಗ ಘಾಟಿಗೆ ಹೋಗಿದ್ದಾರೆ, ಅವ್ರು ಹಂಗೆ ಊರಿಗೆ ಹೋಗ್ತಾರೆ.
ಓಕೆ ಓಕೆ. ಹಾಂ ಸರ್.
ಅವ್ರ ಟೈಮಿಗೆ ನೀವು ಕಳ್ಸಕ್ಕಾಗ್ತದ ಅಂತ.
ನಾನು ಕಾಲ್ ಮಾಡಿ ನಿಮ್ಗೆ ಇದು ಮಾಡ್ತೀನಿ.
ಓಕೆ, ಮಾಡಿ ಮಾಡಿ ಸರ್.
ಓಕೆ.
ಹಾ.
ನಾ ಇದು ಬಂದು ಆಂಟ್ರಾಕ್ಸ್ ವೈರಸ್ ಅಂತ ಹೇಳಿದ್ ನೀವು. ಹಾಂ.